ಇವತ್ತು ತಹಸೀಲ್ದಾರ್ ಅವರ ಕಾರ್ಯಾಲಯದಲ್ಲಿ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಬಾಕಿ ಬಿಲ್ ಕುರಿತಾಗಿ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಗೆ ನಾವೆಲ್ಲ ಪ್ರೆಸೆಂಟ್ ಆಗಿದ್ದೀವಿ. ಈ ಸಭೆ ಎಂಥದ್ದಾಗಿತ್ತಪ್ಪ ಅಂದ್ರೆ ಒಂದು ಕಾಟಾಚಾರದ ಸಭೆ ಆಗಿತ್ತು. ಇದಕ್ಕೆ ಯಾವುದೇ ಆದಂಥ ಒಂದು ವಿಚಾರಧಾರೆ ಆಗಲಿ, ಕೊಡಬೇಕನ್ನುವಂಥ ಮನೋಭಾವ ಆಗಲಿ, ಅಥವಾ ರೈತರ ಮೇಲೆ ಇರ್ತಕ್ಕಂಥ ಕಳಕಳಿ ಆಗಲಿ ನಮಗೆ ಕಾಣಿಸ್ತಾ ಇಲ್ಲ. ಸುಮಾರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ನಾವು ಇವತ್ತು ಕಾರ್ಖಾನೆ ಆಡಳಿತ ಮಂಡಳಿಯವ್ರಿಗೆ ಕೇಳ್ತಾ ಬರ್ತಾ ಇದ್ದೀವಿ. ಅವರು ಇದೇ ಉತ್ತರವನ್ನು, ಹಾರಿಕೆ ಉತ್ತರವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ರೈತ ಸಂಘದವರು ಮತ್ತು ಮಾಜಿ ಸೈನಿಕ ಸಂಘದ ವತಿಯಿಂದ ಏನೊಂದು ಮುಖಂಡರಷ್ಟೇ ಇವತ್ತೇನು ಬಂದಿದ್ವಿ, ಈ ಸಭೆ ಕಾರ್ಖಾನೆಯವರ ಪರವಾಗಿ ಇದೊಂದು ವಿಫಲವಾದಂಥ ಸಭೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಸಂಘಟನೆ ಇವತ್ತು ಮಾಜಿ ಸೈನಿಕರ ಸಂಘ ಹಾಗೂ ರೈತ ಸಂಘ ಒಟ್ಟಿಗೆ ಕೂಡಿಕೊಂಡು ಈ ಕಾರ್ಖಾನೆಯ ಆಡಳಿತ ಮಂಡಳಿಯವರ ಬಗ್ಗೆ, ಇವರು ತೆಗೆದುಕೊಂಡಂಥ ತೀರ್ಮಾನಗಳ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ನಾವೊಂದು ಸಭೆಯನ್ನು ಮಾಡಿಕೊಂಡು ಇವರಿಗೆ ಯಾವ ರೀತಿ ಪಾಠ ಕಲಿಸಬೇಕು ಅನ್ನುವಂಥದ್ದನ್ನು ಆ ಸಭೆಯ ಮೂಲಕ ನಾವು ತೀರ್ಮಾನ ಮಾಡ್ತೀವಿ. ಅದನ್ನು ಕೂಡ ನಾವು ಮಾಧ್ಯಮದ ಮೂಲಕ ಎಲ್ಲ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
krishnafactory Haliyal ಇದರ ನಿಮಿತ್ತವಾಗಿ ತಹಶೀಲ್ದಾರ್ ಆಫೀಸದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಇಲ್ಲಿ ರೈತರು ಕೂಡ, ನಾವು ಸೈನಿಕರು ಎಲ್ಲರೂ ಹಿಂದೂ ಕೂಡ ತಹಶೀಲ್ದಾರ್ ಆಫೀಸಿಂದ ಈ ಎರಡು ಬಿಲ್ ಬದ್ದಲ್ಲ ಒಂದು ಎರಡು ನೂರು ರೂಪಾಯಿ ಬಿಲ್ ಬಾಕಿ ಉಳ್ಸ್ಕೊಂಡಾರು. ಸುಮಾರು ಹದಿನೆಂಟು ಕೋಟಿ ರೂಪಾಯಿ ಅದರ ಬಿಲ್ ಬಾಕಿ ಐತಿ. ಅದರ ಸಲುವಾಗಿ ನಾವು ಸತ್ಯಾಗ್ರಹನೂ ಕೂತಿದ್ದೀವಿ ಇಲ್ಲಿ ಒಂದು ವಾರದ ತನಕ. ಅವಾಗ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಬಂದು, ನೀವು ಸತ್ಯಾಗ್ರಹ ಕೈ ಬಿಡ್ರಿ, ನಿಮ್ಗೆ ಆ ಬಿಲ್ ಇಸು ಕೊಡಿಸ್ತೀವಿ ಅಂತ ಹೇಳಿ ಅಂದಾಗ ನಾವು ಆ ಸತ್ಯಾಗ್ರಹವನ್ನು ಹಿಂತಕೊಂಡಿದ್ದೆವು. ಅದು ಆಗಿ ಒಂದು ವರ್ಷ ವರ್ಷ ಮ್ಯಾಗಾತು. ಆದ್ರೂ ಅದರ ಪ್ರತಿಕ್ರಿಯೆ ಏನೂ ಬಂದಿಲ್ಲ. ಆ ಫ್ಯಾಕ್ಟ್ರಿ ಹೆಂಗಾಗೈತೆ ಅಂದ್ರೆ ಅದು ವೈಯಕ್ತಿಕ ಒಬ್ಬರ ಪ್ರೈವೇಟ್ ಅಂಗಡಿ ಇದ್ದಂಗೆ ಆಗೈತಿ. ಹಂಗೆ ಆಗಬಾರ್ದು. ಆ ಫ್ಯಾಕ್ಟ್ರಿಗೆ ನಾವು ಎಲ್ಲ ಏನಪ್ಪ ಅಂದ್ರೆ ಸುಮಾರು ನೈಂಟಿ ಟೂದಾಗ ಆ ಫ್ಯಾಕ್ಟ್ರಿ ಶುರು ಇದ್ದಾಗ ನಾವೇನು ಮಾಡಿದ್ದೀವಪ್ಪ ಅಂದ್ರೆ ಅವಾಗ ನಮ್ಮದು ಪಗಾರ ಭಾಳ ಕಮ್ಮಿ, ಏಳ್ನೂರು ರೂಪಾಯಿ ಪಗಾರ ಇದ್ರೂ ಮೂರು ತಿಂಗಳ ಪಗಾರ ಅವಾಗ ತೊಗೊಂಡಿದ್ರೆ ಒಂದು ಎಕರೆ ಹೊಲ ಬರ್ತಿತ್ತು. ಆದ್ರೂ ಅದು ಎರಡು ಸಾವಿರ ರೂಪಾಯಿಗೆ ಅಷ್ಟು ಬೆಲೆ ಇತ್ತು ಅವಾಗ ನೈಂಟಿ ಟೂದಾಗ. ಆದ್ರೂ ನನ್ನಂಗೆ ರೈತರು ಮತ್ತೆ ಬಂಗಾರದ ಒತ್ತಿ ಇಟ್ಟು ಏನೋ ಶೇರ್ ಮೆಂಬರ್ ಆದವರು ಇವತ್ತು ಪಶ್ಚಾತ್ತಾಪ ಪಡ್ಲಾತ್ತಾರು. ಮತ್ತು ಆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿದಿಂದ ಏನು ಅವ್ರ ಆಡಳಿತದ ಫ್ಯಾಕ್ಟ್ರಿ ಐತ್ಲ, ಅವ್ರು ಆ ಫ್ಯಾಕ್ಟ್ರಿ ಲಾಸ್ ಮಾಡ್ಯಾರ ಹೊರತಾಗಿ ತಮ್ಮ ವೈಯಕ್ತಿಕ ಏನು ಲಾಸ್ ಆಗಿಲ್ಲ, ಅವ್ರದ್ದು ಸಾಕಷ್ಟು ಡೆವಲಪ್ಮೆಂಟ್ ಮಾಡ್ಕೊಂಡಾರು. ಹಿಂಗೆ ಆಗಬಾರ್ದು, ಇದು ಸಹಕಾರಿ ಲೆವೆಲ್ದಾಗ ಅನುಕೂಲ ಆಗಲಿ ಅಂತ ಹೇಳಿ ನಾವೆಲ್ಲ ಅದಕ್ಕೆ ಏನಪ್ಪ ಅಂದ್ರೆ ಒಂದು ಗೌರ್ಮೆಂಟ್ ಫ್ಯಾಕ್ಟ್ರಿ ಇರಲಿ ಅಂತ ಹೇಳಿ ನಾವೆಲ್ಲ ಅದಕ್ಕೆ ಕೈ ಜೋಡಿಸಿದ್ವು. ಆದ್ರೂ ಇವತ್ತು ನಮಗೆ ಆ ದುಡ್ಡು ಎಲ್ಲರೂ ದುಡ್ದಿತ್ತಂದ್ರೆ ನಮ್ಮದು ಎರಡು ಸಾವಿರ ರೂಪಾಯಿ ಇವತ್ತು ಒಂದು ಕೋಟಿ ರೂಪಾಯಿ ಆಗ್ಬೋದಾಗಿತ್ತು ಅಂತ ಹೇಳಿ ಕಿಶಿಂದ ನಮ್ಗೆ ಅನಿಸಿಕೆ ಇತ್ತು.
ಆದ್ರೆ ಇವತ್ತು ಅದು ಲಾಸ್ ಆಗೈತಿ. ಮತ್ತು ಮೂರು ಸಾವಿರ ರೂಪಾಯಿ ಮತ್ತೆ ಎರಡು ಮೂರು ವರ್ಷದಿಂದ ಮತ್ತೆ ಲಾಸ್ ಐತಿ ಅಂತೇಳಿ ಕಟ್ಕೊಂಡ್ರು. ಮತ್ತೆ ತಿರುಗಿ ರೈತರ ಕಡೆಯಿಂದ ವಸೂಲು ಮಾಡ್ರು. ಈ ರೈತರ ಮುಗ್ಧ ರೈತರನ್ನ, ಬಡ ರೈತರನ್ನ ಎಷ್ಟು ಇವರ ರಕ್ತ ಹೀರ್ಲತ್ತಾರ ಇವತ್ತು ಇದ್ರ ಮ್ಯಾಗ ಗೊತ್ತಾಗ್ತೈತಿ. ಹಿಂಗೆ ಆಗಬಾರ್ದು. ಈಗ ಇಲೆಕ್ಷನ್ ಬಂದಾವ, ಫ್ಯಾಕ್ಟ್ರಿ ಇಲೆಕ್ಷನ್, ಏನ್ರೆ ಮಾಡಿ ಕಿಸಿಂದ ನಾವು ರೈತರು ಮತ್ತು ಸೈನಿಕರು ಎಲ್ಲರೂ ಕೂಡಿ ಕಿಸಿಂದ ಇದಕ್ಕೊಂದು ಏನ್ರೆ ಉಪಾಯ ಕಂಡು ಹಿಡಿಯೋನು. ಮುಂದೆ ಅವ್ರೇನೇ ಹೇಳಿಕೆ ಕೊಡ್ತಾರೋ ಅದರ ನಂತರ ಅದನ್ನು ವಿಚಾರ ಮಾಡೋಣ ಅಂತ ಹೇಳಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತಾನು. ಜೈ ಹಿಂದ್.